ನೀವು ತಿಳ್ಕೊಂಡಿರ್ಬೋದು, ಬಾಲಣ್ಣ ಯಾವತ್ತೂ ಕಾರ್ಯಕರ್ತರ ಮಧ್ಯದಲ್ಲಿ ಬೆಂಕಿ ಇಟ್ಬಿಟ್ಟು ರಾಜಕಾರಣ ಮಾಡ್ತಾ ಇಲ್ಲ. ವಿಜಯಣ್ಣವ್ರ ಹೆಸರು ಬಳಸ್ತೀರಿ, ಇನ್ನೊಬ್ಬರ ಹೆಸರು ಬಳಸ್ತೀರಿ. ನಿಮ್ಮ ಅಧಿಕಾರದಲ್ಲಿ ನಿಮ್ಮ ಪಕ್ಷದವ್ರಿಗೆ ಯಾರಿಗಾದ್ರೂ ಅಧಿಕಾರ ಕೊಡಿ ಮಂಜಣ್ಣ, ನಾವು ಕೇಳಲ್ಲ ನಿಮ್ಮನ್ನ. ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ವೈಮನಸ್ಸುಗಳು ಇರ್ಬೋದು, ಕುಳಿತುಕೊಂಡು ಚರ್ಚೆ ಮಾಡ್ತೀವಿ, ಬಗೆಹರಿಸ್ಕೊಂತೀವಿ. ಬಾಲಣ್ಣನ ಯಾವುದೇ ಕಾರಣಕ್ಕೂ ಬಾಲಣ್ಣ ಕತ್ತಿಡ್ ನಮ್ಮನ್ನ ಆಚೆ ನುಗ್ಗಿರೋ ಅವ್ರ ಮನೆ ಬಿಟ್ಟು ಹೋಗುವಂತವ್ರಲ್ಲ ನಾವು ಕಾರ್ಯಕರ್ತರುಗಳು. ಅಲ್ಲೇ ಕಿತ್ತಾಡ್ತೀವಿ, ಅಲ್ಲೇ ಇರ್ತೀವಿ ಮಂಜಣ್ಣ. ನಮ್ಮ ಕಾರ್ಯಕರ್ತರುಗಳ ಮಧ್ಯದಲ್ಲಿ ಬೆಂಕಿ ಇಕ್ಬೇಡಿ ದಯವಿಟ್ಟು. ನೀವೇನಾದ್ರೂ ಬೆಂಕಿ ಇಕ್ಕದೇ ಆದ್ರೆ ನಿಮ್ಮ ಹಿಂದೆ ಓಡಾಡ್ಲಿಕ್ಕೆ ಒಬ್ರು ಕಾರ್ಯಕರ್ತರು ಉಳಿಯಲ್ಲ. ನಾನೊಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಹೇಳ್ತೀನಿ, ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಹೇಳ್ತೀನಿ. ನೀವು ಇವತ್ತು ಹಾಲಿನ ಡೈರಿಗೆ ಬಮೂಲ್ ನಿರ್ದೇಶಕ ಸ್ಥಾನಕ್ಕೆ ಹುಡುಕಾಡಿದ್ದೀರಿ. ನಾಳೆ ಯಾವುದೇ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಎಲೆಕ್ಷನ್ಗಳಲ್ಲಿ ದಯವಿಟ್ಟು ನಿಮಗೆ ಕ್ಯಾಂಡಿಡೇಟ್ ಇಲ್ದಂಗೆ ಮಾಡ್ತೇವೆ. ಆ ಶಕ್ತಿ ಬಾಲಣ್ಣಂಗಿದೆ, ಬಾಲಣ್ಣನ ಪಡೆಗಿದೆ. ರೀ, ತಮ್ಮಾಜಣ್ಣನ ಇವತ್ತು ಡೈರೆಕ್ಟರ್ ಮಾಡಿರ್ತಕ್ಕಂಥದ್ದು ನರಸಿಂಹಮೂರ್ತಿ ಅವ್ರಿ. ನರಸಿಂಹಮೂರ್ತಿ ಅಣ್ಣ ನನಗೆ ಅಧ್ಯಕ್ಷರು ಮಾಡಿದ್ದಾರೆ, ನನಗೆ ಸಾಕು, ನನಗೆ ಇಷ್ಟು ವರ್ಷ ಬೆಳೆಸಿದ್ದಾರೆ ಬಾಲಕೃಷ್ಣ ಅವರು. ಒಳ್ಳೆ ಉತ್ತಮವಾದಂಥ ವ್ಯಕ್ತಿ ತಮ್ಮಾಜಿಯವರು, ಇಲಾಖೆ ಬಗ್ಗೆ ತಿಳ್ಕೊಂಡಿದ್ದಾರೆ. ನೋಡೋರು ಚಕ್ರಬಾವಿನಲ್ಲಿ ಇವತ್ತು ಕಟ್ಟಿರ್ತಕ್ಕಂಥ ಕಟ್ಟಡ ನೋಡಿ, ತಿಪ್ಸಂದ್ರದಲ್ಲಿ ನೋಡಿ, ಎಲ್ಲ ಊರಲ್ಲೂ ನೋಡಿ, ಅವ್ರು ಕೊಟ್ಟಂಥ ಸಹಕಾರ ಕ್ಷೇತ್ರಕ್ಕೆ ಕೊಡುಗೆ. ನಾ ಇವತ್ತು ಹೇಳೋದು ತಮ್ಮಾಜಣ್ಣಗೆ, ಅವ್ರ ಫೋನ್ ಎತ್ಕೊಂಡು ಸಾಕು, ಏನು ಸಹ ಸಹಕಾರಿ ಧೋರಣೆ ಇರುತ್ತಲೇ ಮಾತಾಡೋದು. ನಾವು ಒಂದು ಕುಟುಂಬ ಕೊಟ್ಬಿಟ್ರು ಅಂತ ಯಾರಿಗೂ ಬೇಸರ ಇಲ್ಲ ರೀ.
ಸ್ವಯಂ ಘೋಷಿತ.
ಒಂದು ಮನೆಯಲ್ಲಿ 10 ಜನ ನಿಂತ್ಕೊಳ್ಳಿ. ಯಾಕೆ ಮಂಜಣ್ಣ, ನೀವು ಕುಟುಂಬ ರಾಜಕಾರಣ ಮಾಡಿಲ್ವೇ? ನಿಮ್ಮ ಧರ್ಮಪತ್ನಿಯವ್ರು ಏನಾಗಿದ್ರು ಮಂಜಣ್ಣ? ಲಕ್ಷ್ಮಕ್ಕವರು ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿರ್ಲಿಲ್ವೇ? ತಾಲೂಕ್ ಪಂಚಾಯತಿ ಅವ್ರ ಅಧ್ಯಕ್ಷ ಆಗಿದ್ದ ನೀವು ಬಿಟ್ಬಿಡ್ಬೇಕಾಯ್ತು ರಾಜಕಾರಣ, ನೀವು ಮಾಡಲೇಬಾರ್ದಾಗಿತ್ತು. ನೀವು ಯಾಕೆ ಜಿಲ್ಲಾ ಪಂಚಾಯತಿ ಬಂದ್ರಿ? ನೀವು ಯಾಕೆ ಒಂದು ಪಕ್ಷದ ಜವಾಬ್ದಾರಿ ಹೊತ್ಕೊಂಡಿದ್ರಿ? ಹಂಗೇನೆ ಪ್ರತಿಯೊಬ್ಬರು ಅವ್ರದೇ ಆದಂಥ ಒಂದು ಮನೆಯಲ್ಲಿ ಹುಟ್ಟ ಕ್ಷಣಕ್ಕೆ ಅಣ್ಣ ಅವನೇ ಅಂತ ತಮ್ಮೇನು ಸುಮ್ಮನೆ ಕೂರಲ್ಲ. ಇವತ್ತು ತಮ್ಮನ ಮಕ್ಕಳೇನು ಸುಮ್ಮನೆ ಕೂರಲ್ಲ, ಎಲ್ಲರಿಗೂ ಬೆಳಿಬೇಕು ಅನ್ನೋ ಆಸೆ ಇರ್ತದೆ. ಈಗ ನಮ್ಮನ್ನೆಲ್ಲ ನಾವೆಲ್ಲ ಅಧ್ಯಕ್ಷರುಗಳಾಗಿಲ್ವೇ? ನಮ್ಮನ್ನೆಲ್ಲ ಬೆಳೆಸಿಲ್ವೇ ಬಾಲಣ್ಣ? ನೀವು ಅಷ್ಟೇ. ಈಗ ಸನ್ಮಾನ್ಯ ದೇವೇಗೌಡಾಜಿಯವರು ಪ್ರಧಾನಮಂತ್ರಿಗಳಾದ್ರು, ಅವ್ರ ಮಕ್ಕಳುಗಳ ಏನೇನಾದ್ರು ಅವರವರ ಹಣೆ ಬರ, ದೇವ್ರು ಏನೇನು ಬರ್ದಿರ್ತಾನೋ ಅದನ್ನು ಅನುಭವಿಸ್ಕೊಂಡು ಹೋಗ್ತಾರೆ. ಇಡೀ ದೇವೇಗೌಡರ ಕುಟುಂಬದಲ್ಲಿ ಎಲ್ಲರೂ ರಾಜಕಾರಣದಲ್ಲಿ ಇಲ್ವೇ? ಸನ್ಮಾನ್ಯ ಯಡಿಯೂರಪ್ಪನವರು ಅವ್ರ ಮಕ್ಕಳುಗಳೆಲ್ಲ ಏನೇನಾಗಿದ್ದಾರೆ? ಸಿದ್ದರಾಮಯ್ಯವ್ರ ಮಗ ಏನಾಗಿದ್ದಾರೆ? ಯಾಕೆ ಇವರೊಬ್ಬರು ಮಾತ್ರ ಕುಟುಂಬ ಕಾಣ್ತದ ನಿಮ್ಗೆ? ಬಾಲಣ್ಣನ ಮಾತ್ರ ಅವ್ರ ಕುಟುಂಬಕ್ಕೆ ಬೇಕಾ, ಅವ್ರ ಕುಟುಂಬಕ್ಕೆ ಬೇಕಾ? ಯಾರಿಗಾರ ಕೊಟ್ಕೊಳ್ಳಿ ಬಿಡಿ. ನಮ್ಮ ಪಕ್ಷದಲ್ಲಿ ಯಾರಾದ್ರೂ ಅಪ್ಲಿಕೇಶನ್.